ಇಲ್ಲಿ ಸರ್ಕಾರಿ ಅಧಿಕಾರಿಗಳೇ ಜಮೀನು ಹಗರಣದ ಕಿಂಗ್ ಪಿನ್ಗಳಾಗಿ ಬದಲಾಗ್ತಾ ಇದ್ದಾರೆ. ಸಾಮಾನ್ಯ ಜನರು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಜಮೀನಿನ ವಿಚಾರದಲ್ಲಿ ಅಧಿಕಾರಿಗಳೇ ಈ ರೀತಿಯಾಗಿ ನಡೆದುಕೊಂಡ್ರೆ ಜನಸಾಮಾನ್ಯರು ಯಾರ ಮೇಲೆ ನಂಬಿಕೆ ಇಡಬೇಕು ಅಂತ. ಇಲ್ಲಿ ಬೇಲಿದೆ ಎದ್ದು ಹೊಲ ಮೈದಂತ ಆಗ್ತಾ ಇದೆ. ಈ ಅಧಿಕಾರಿಗಳ ಹಗರಣವನ್ನು ನೋಡ್ತಾ ಇದ್ದಾಗ ಬೆಲೆ ಬಾಳುವಂತಹ ಭೂಮಿಯನ್ನು ಒಡೆಯೋಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸ್ಕೆಚ್ ಹಾಕಿದ್ದಾರೆ. ಹುಕ್ಕೇರಿ ಉಪ ನೋಂದಣಾಧಿಕಾರಿಗಳಿಂದಲೇ ನಕಲಿ ದಾಖಲೆ ಸೃಷ್ಟಿಯಾಗಿದೆ. ಹುಕ್ಕೇರಿ ಸಬ್ ರಿಜಿಸ್ಟರ್ ಆಫೀಸ್ ಈ ರೀತಿಯಾದಂತಹ ಒಂದು ಗೋಲ್ಮಾಲನ್ನು ಮಾಡ್ತಾ ಇದ್ದಾರೆ ಆ ಸಿಬ್ಬಂದಿಗಳಲ್ಲಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕುರಣಿ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಎರಡ್ ಸಾವಿರದ ಇಪ್ಪತ್ತೈದರ ಮೇನಲ್ಲಿ ಎಲ್ಲರೂ ಸೇರಿಕೊಂಡು ನಕಲಿ ಆಧಾರ್ ಕಾರ್ಡನ್ನು ಸೃಷ್ಟಿ ಮಾಡಿದ್ದಾರೆ. ನಕಲಿ ಒಂದು ಪಾನ್ ಕಾರ್ಡು ಹಾಗೂ ಜಮೀನು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಎಲ್ಲವೂ ಕೂಡ ನಕಲು. ಅಲ್ಲಿ ಕೊಳ್ಳುವವರು ಮಾರುವವರು ತಾವೇ ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು. ಹುಕ್ಕೇರಿ ಉಪ ನೋಂದಣಾಧಿಕಾರಿಗೆ ಕಚೇರಿಯಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ನಡೆದಿದೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಎರಡು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತಹ ಜಮೀನನ್ನು ಕಬಳಿಕೆ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ ಉಪ ನೋಂದಣಾಧಿಕಾರಿ ಮಡಿವಾಳಯ್ಯ ಬಸವರಾಜ ಬಾನಿ ಮಠ ಅವರು ಮಾಡಿರುವಂಥದ್ದು. ಕುರಣಿ ಗ್ರಾಮದ ರೇಣುಕಾ ಶಂಕರಮಾಳಿ, ಸಾಕಷ್ಟು ಜನರ ಹೆಸರಿದೆ, ಶಿವರುದ್ರ ಪ್ರಧಾನಿ ಕೊನ್ನೂರಿ ಮತ್ತೆ ಕಾಶವ್ವ ಶಿವರುದ್ರ, ಈ ರೀತಿಯಾದ ಹೆಸರು ಕೇಳಿ ಬರ್ತಾ ಇದೆ. ನೀಲಕಂಠ ಶೆಟ್ಟಪ್ಪ ಮುದುಕಾಪಿ ಮತ್ತು ಸಿದ್ದಯ್ಯ ನಿರುಪಾದಯ್ಯ, ಈ ರೀತಿಯಾದ ಎಲ್ಲರ ಹೆಸರು ಕೇಳಿ ಬರ್ತಾ ಇದೆ. ವಿಜಯ ಶಿವಶಂಕರ ಮಠದ ಅಶೋಕ ಸೂರ್ಯವಂಶಿ ಸೇರಿ ಒಂಬತ್ತು ಆರೋಪಿಗಳ ಬಂಧನ ಆಗಿದೆ. ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹುಕ್ಕೇರಿಯ ಪೊಲೀಸರು ಏನಿದ್ದಾರೆ ಈ ಒಂಬತ್ತು ಆರೋಪಿಗಳನ್ನು ಬಂಧಿಸಿದ್ದಾರೆ. ಅದೇ ಊರಿನ ಶಿವಾನಂದ ಮಾರುತಿ ಏನಿದ್ದಾರೆ ದೂರು ಕೊಟ್ಟಿರ್ತಾರೆ ಹೋಗಿ, ಆ ದೂರಿನ ಆಧಾರದ ಮೇರೆಗೆ ಬಂಧನ ಮಾಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮನಂಚನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಈ ವಿಚಾರವಾಗಿ. ನೋಡಿ ಏನೇನಾಗ್ತಾ ಇದೆ, ಅಧಿಕಾರಿಗಳೇ ಈ ರೀತಿಯಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಜಮೀನನ್ನು ಒಡೆಯೋಕೆ ಪ್ಲಾನ್ ಮಾಡ್ತಾರೆ ಅಂತಂದರೆ ಎಲ್ಲೋಗ್ಬೇಕು ಜನ ಅಂತ. ಈಗ ಅವರೆಲ್ಲರೂ ಕೂಡ ಸಿಕ್ಬಿದ್ದಿದ್ದಾರೆ. ಒಂಬತ್ತು ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಹುಕ್ಕೇರಿಯ ಪೊಲೀಸರು ಈ ವಿಚಾರ ತಿಳಿತಾ ಇದ್ದಂತೆ ಏನು ಕಂಪ್ಲೇಂಟ್ ಕೊಡ್ತಾರಲ್ಲ ಶಿವಾನಂದ್ ಅವರು, ಆ ಕಂಪ್ಲೇಂಟ್ನ ಆಧಾರದ ಮೇಲೆ ಹೋಗಿ ಆ ಒಂಬತ್ತು ಜನರನ್ನು ಬಂಧಿಸಿದ್ದಾರೆ. ಸರ್ಕಾರಿ ಕಚೇರಿಯಲ್ಲಿ ಈ ರೀತಿಯಾದಂಥ ಒಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ, ಗೋಲ್ಮಾಲ್ ಎಲ್ಲವೂ ಕೂಡ ಆಗ್ತಾ ಇದೆ. ಇವರೇ ಫೇಕ್ ಡಾಕ್ಯುಮೆಂಟ್ಗಳನ್ನು ಸೃಷ್ಟಿ ಮಾಡಿ ಕೊಳ್ಳೋರು ತೆಗೆದುಕೊಳ್ಳೋರು, ಅಂದರೆ ಮಾರೋರು ಅವರೇ, ತಗೊಳ್ಳೋರು ಅವರೇ, ಆ ರೀತಿಯಾಗಿ ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಪಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಆ ಜಮೀನಿಗೆ ಸಂಬಂಧಪಟ್ಟಂತಹ ಪತ್ರಗಳು ಎಲ್ಲ ಡಾಕ್ಯುಮೆಂಟ್ ಕೂಡ ಫೇಕ್. ಈ ರೀತಿಯಾಗಿ ಭ್ರಷ್ಟಾಚಾರ ಆಗ್ತಾ ಇದೆ. ಉಪ ಹುಕ್ಕೇರಿಯ ಉಪ ನೋಂದಣಾಧಿಕಾರಿ ಏನಿದ್ದಾರೆ ಅವರು ಮಾಡ್ತಾ ಇದ್ದಾರೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಈ ರೀತಿಯಾಗಿ ಆಗ್ತಾ ಇದ್ರೆ ಅಲ್ಲಿ ಜನರು ನಮ್ಮ ಜಮೀನು ಕೂಡ ಹೋಗುತ್ತೆ ಅನ್ನುವಂಥ ಆತಂಕದಲ್ಲಿದ್ದಾರೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಈ ರೀತಿಯಾಗಿ ಈ ಫೇಕ್ ಡಾಕ್ಯುಮೆಂಟ್ಗಳನ್ನು ಸೃಷ್ಟಿ ಮಾಡಿರ್ತಾರೆ. Aadhaar card, PAN card, voter I D ಮತ್ತು ಕೆಲವೊಂದು ಆ ಹೊಲ ಅಥವಾ ಜಮೀನಿಗೆ ಸಂಬಂಧಪಟ್ಟಿರುವಂತಹ ಡಾಕ್ಯುಮೆಂಟ್ಸ್ ಏನಿದೆ ಎಲ್ಲವನ್ನು ಕೂಡ ಮಾಡಿರ್ತಾರೆ. ಆದರೆ ಎಲ್ಲ ಕಡೆ ಹೆಸರು ಒಂದೇ ಇರುತ್ತೆ.
ಹೀಗಾಗಿ ಈ ವಿಚಾರ ಬೆಳಕಿಗೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಾಗ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಶಿವಾನಂದ್ ಅವರು, ಅದೇ ಊರಿನವರವರು. ಅವರಿಗೆ ಗೊತ್ತಾಗಿದೆ ವಿಚಾರ. ಈಗ ಪೊಲೀಸರು ಹೋಗಿ ಒಂಬತ್ತು ಜನನ ಅರೆಸ್ಟ್ ಮಾಡಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.